Good morning everyone. So ಏನಪ್ಪ ಅಂತಂದರೆ, ಸುಮಾರು ಮಕ್ಕಳು ತಂದೆ ತಾಯಿಗಳು ಮಕ್ಕಳು ಕಲೀತಾ ಇಲ್ಲ ಅಂತೇಳ್ಬಿಟ್ಟು ಕೆರೆ, ಕುಂಟೆ, ಬಾವಿಗಳಲ್ಲಿ ಕಾಲು ಜಾರಿ ಆಯ ತಪ್ಪಿ ಬಿದ್ದಿರುವಂತಹ ಮಕ್ಕಳು, ಸೊ ಪ್ರಾಣ ಕಳ್ಕೊಂಡಿರೋರು ಸುಮಾರು ಜನ ಇದ್ದಾರೆ. ಸೊ ಆದರೆ ಕೇಶವ ಸರ್ ಅನ್ನೋರು ತುಂಬ ಟ್ರೈನಿಂಗ್ ತುಂಬ ಚೆನ್ನಾಗಿದೆ. ಸೊ ನಮ್ಮ ಮಗು ಅಂತೂ 10 ಡೇಸ್ ಓನ್ಲಿ, 10 ಡೇಸಲ್ಲಿ ಮಗು ಬಾವಿಯಲ್ಲಿ ಈಜು ಕಲ್ತಿದೆ. ಸೊ ತುಂಬ ಖುಷಿ ಆಗ್ತಿದೆ. ಅದರಿಂದ ಬೇರೆ ಮಕ್ಕಳು, ಪೇರೆಂಟ್ಸ್ ಪ್ರೋತ್ಸಾಹ ಮಾಡೋದ್ರಿಂದ ಬೇರೆ ಮಕ್ಕಳು, ಬರದೇ ಇರುವಂತಹ ಮಕ್ಕಳು ಸಹ ಕಲಿತಾರೆ. ಸೊ ಯಾರು ಮಿಸ್ ಮಾಡದೆ ಸರ್ನ ಮೀಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಸರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬ ಮಕ್ಕಳು ಸೇಫ್ ಆಗ್ತಾರೆ. ಸೊ ಇದರಿಂದ ಏನಪ್ಪ ಅಂತಂದರೆ, 10 ಡೇಸಲ್ಲಿ ಕಲಿಸ್ಕೊಡ್ತಾರೆ ಸರು. ಸರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮಕ್ಕಳ ಸೇಫನ್ನು ನೀವು ಗೆದ್ಕೊಳ್ಳಿ. Thank you.
Sir ನಮಸ್ತೆ, ನನ್ನ ಹೆಸರು ಕೇಶವ ಚಿಂತಾಮಣಿ, ಡ್ಯಾನ್ಸ್ ಮಾಸ್ಟರ್, ಕೇಶವ ಡ್ಯಾನ್ಸ್ ಅಕಾಡೆಮಿ. ಮಕ್ಕಳಿಗೆ ಈಗ ನಾನು ಸ್ವಿಮ್ಮಿಂಗು ನೀಟಾಗಿ ಕಲಿಸ್ತಾ ಇದ್ದೀನಿ. 3 ವರ್ಷ ಮಗುನು ಕೂಡ ಈಗ 7 ದಿವಸದಲ್ಲಿ ರೆಡಿ ಮಾಡಿದ್ದೀನಿ. ಶವಾಸನ ಬಂದು ಮ್ಯಾಕ್ಸಿಮಮ್ 1 ಅವರ್ ಇರ್ತಾರೆ. 3 ವರ್ಷ ಮಗು ಬಂದು ಶವಾಸನ 1 ಅವರ್ ಇರ್ತಾರೆ ಸರ್. ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸೋದ್ರಿಂದ ತುಂಬ ಅನುಕೂಲ ಇದೆ. ಫ್ಯೂಚರಲ್ಲಿ ತುಂಬ ಅವ್ರಿಗೆ ಈಜು ಕಲಿತ್ರೆ ಅವ್ರ ಪ್ರಾಣ ಅವ್ರು ಕಾಪಾಡ್ಕೋಬೋದು. ಈಗ ಸಿಚುವೇಶನ್ ನೋಡ್ತಾ ಇದ್ದೀರಾ, ಅಕ್ಕಪಕ್ಕ ಕೃಷಿ ಹೊಂಡದಲ್ಲಿ ಪ್ರಾಣಗಳು ಹೋಗ್ತಾ ಇದೆ. ಹಂಗಾಗಿ ಮಕ್ಕಳು, ಪ್ರತಿಯೊಬ್ಬ ಮಕ್ಕಳಿಗೂ ಪೇರೆಂಟ್ಸು ಈ ಹಾಲಿಡೇ ಬಂದಾಗ ಸ್ವಿಮ್ಮಿಂಗ್ ದಯವಿಟ್ಟು ಕಲಿಸಿ. ಬಟ್ ನಮ್ಮಂಥವ್ರ ಹತ್ರ ಕಲಿಸ್ಕೊಳ್ಳಿ ಸ್ವಿಮ್ಮಿಂಗು. ಅವ್ರ ಪೇರೆಂಟ್ಸ್ ಅವರೇ ಕರ್ಕೊಂಡೋಗಿ ಕಲ್ಸಕ್ಕೆ ಹೋಗಿ ಅವ್ರ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ನಮಗೆ ಬರುತ್ತೆ, ಇದ್ರ ಬಗ್ಗೆ ನಮ್ಗೆ ಅನುಭವ ಇದೆ, ಒಂದು 10-15 ವರ್ಷದ ಅನುಭವ ಇದೆ. ಹಾಗಾಗಿ ಹಾಲಿಡೇಸ್ ಬಂದಾಗ ದಯವಿಟ್ಟು ನಮ್ಮಂಥವ್ರು ಇರ್ತಾರೆ, ಅಂಥವ್ರ ಹತ್ರ ಕಲಿಸಿ, ಅವ್ರ ಪ್ರಾಣ ಅವ್ರು ಕಾಪಾಡ್ಕೊಳ್ಳಿ.
ಬೆಳಗಿನ ಶುಭೋದಯಗಳು ಎಲ್ಲರಿಗೂ. ನಾನು ಶ್ರೀ ನಳಂದ ವಿದ್ಯಾಮಂದಿರ HM Shrimati Nagaratna ಅಂತ ಅಂದ್ಬಿಟ್ಟು. ನಮ್ಮ ಶಾಲೆಯಲ್ಲಿ ನಾವು 13 ವರ್ಷದಿಂದ ಶಾಲೆಯನ್ನು ನಡೆಸ್ತಾ ಇದ್ದೀವಿ. ಇವರು ನಮ್ಮ ಕೇಶವ್ ಸರ್ ಅಂತ ಅಂದ್ಬಿಟ್ಟು, ಕೇಶವ್ ಡ್ಯಾನ್ಸ್ ಅಕಾಡೆಮಿ ಅಂತ ಅಂದ್ಬಿಟ್ಟು ನಮ್ಮ ಅವರ ಬಳಗ ಒಂದು 10 ವರ್ಷದಿಂದ ನಡೀತಾ ಇದೆ. ನಮ್ಮ ಶಾಲೆಯಲ್ಲಿ ಡ್ಯಾನ್ಸು, ಯೋಗ, ಕರಾಟೆ ಮತ್ತು ಇದು ಮ್ಯೂಸಿಕ್, ಲೈಟ್ ಮ್ಯೂಸಿಕ್ಕು ಇವೆಲ್ಲನೂ ನಡೆಸ್ತಾ ಇದ್ದೀವಿ ನಾವು. ಈಗ ಸಮ್ಮರ್ ಕ್ಯಾಂಪ್ ಅಂತ ಮಕ್ಕಳಿಗೋಸ್ಕರ ಸಮ್ಮರ್ ಕ್ಯಾಂಪ್ ರಜೆಗಳಲ್ಲಿ, ಬೇಸಿಗೆ ರಜೆಗಳಲ್ಲಿ ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ಈ ಸಮ್ಮರ್ ಕ್ಯಾಂಪಲ್ಲಿ ನಮ್ಮ ಶಾಲೆ ವತಿಯಿಂದ ಡ್ಯಾನ್ಸ್ ಅಕಾಡೆಮಿ, ಕೇಶವ್ ಡ್ಯಾನ್ಸ್ ಅಕಾಡೆಮಿಯಿಂದ ಮಕ್ಕಳಿಗೆ ಸಮ್ಮರ್ ಕ್ಯಾಂಪ್ನಲ್ಲಿ ಸ್ವಿಮ್ಮಿಂಗು, ಕಲ್ಚರಲ್ ಆ್ಯಕ್ಟಿವಿಟೀಸು ಮತ್ತು ಆರ್ಟ್ ಆ್ಯಂಡ್ ಆ್ಯಕ್ಟಿವಿಟು ಮತ್ತು ಸ್ನ್ಯಾಕ್ಸು ಪ್ರತಿಯೊಂದು ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಸೊ ಸ್ವಿಮ್ಮಿಂಗ್ನಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಒಂದು 3 ವರ್ಷದ ಮಗುನ ಕೂಡ ನಾವು ಸ್ವಿಮ್ಮಿಂಗ್ನಲ್ಲಿ 10 ದಿನಗಳು ಸಾಕು ನಮ್ಮ ಮಾಸ್ಟ್ರಿಗೆ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ. 10 ಡೇಸ್ನಲ್ಲಿ ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸ್ತಾರೆ. ವಿತ್ ಹೆಲ್ತ್ ಆ್ಯಂಡ್ ಹೈಜೀನಲ್ಲಿ ಕೇರ್ ತೊಗೊಂಡು ಮಕ್ಕಳಿಗೆ ಯಾವುದೇ ಸಮಸ್ಯೆ ಆಗ್ದಂಗೆ, ಇನ್ಫೆಕ್ಷನ್ ಆಗ್ದಂಗೆ ಒಳ್ಳೆ ಕಡೆ ಒಳ್ಳೆ ಜಾಗದಲ್ಲಿ ನಾವು ಮಕ್ಕಳಿಗೆ ಸ್ವಿಮ್ಮಿಂಗ್ ಹೇಳ್ಕೊಡ್ತಾ ಇದ್ದೀವಿ. ಮತ್ತು ಡ್ಯಾನ್ಸ್ ಕ್ಲಾಸಸ್ ನಡೆಸ್ತಾ ಇದ್ದೀವಿ. ಮತ್ತು activities, cultural activities, art and activity, games ಮತ್ತು ಕೆಲವೊಂದು ಎಜುಕೇಷನಲ್ ಪರ್ಪಸ್ ಆಗಿಯೂ ಕೂಡ ಮಾಡ್ತಾ ಇದ್ದೀವಿ ಮಕ್ಕಳಿಗೆ.
ಕ್ಲೇ ಮಾಡ್ಲಿಂಗು ಎಲ್ಲ ಥರನೂ ನಾವು ಸಮ್ಮರ್ ಕ್ಯಾಂಪ್ನಲ್ಲಿ ಇದು ಮಾಡ್ತಾ ಇದ್ದೀವಿ. ಮತ್ತು ಫೈನಲ್ ಆಗಿ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಅಂತ ಅಂದ್ಬಿಟ್ಟು ರಾಕ್ ವ್ಯಾಲಿ ರೆಸಾರ್ಟ್ನಲ್ಲಿ ಒನ್ ಡೇ ಟ್ರಿಪ್ಪು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ಪ್ರತಿ ದಿವಸ ಅವ್ರಿಗೂ ಇವೆಲ್ಲ ಮಾಡಿ ಒಂದು ದಿವಸ ಲಾಸ್ಟ್ ಡೇ ಒಂದು ಟ್ರೆಕ್ಕಿಂಗು ಅಂತ ಇರುತ್ತೆ, ಆ ಟ್ರೆಕ್ಕಿಂಗು ಹೋಗಿ ಬರ್ತೀವಿ. ಸೊ ಎಂಟರ್ಟೈನ್ಮೆಂಟ್ ಎಲ್ಲರೂ ಖುಷಿಯಾಗಿ, ಯಾಕಂದರೆ ಎಲ್ಲ ಥರ ಶಾಲೆ ಮಕ್ಕಳು ಇವಾಗ ಬಂದು ಇಲ್ಲಿ ಸೇರಿರ್ತಾರೆ. ಆ ಪೇರೆಂಟ್ಸು ತುಂಬ ಸಹಕರಿಸ್ತಾ ಇದ್ದಾರೆ ನಮಗೆ. ಸೊ ಚೀಪ್ ಆ್ಯಂಡ್ ಬೆಸ್ಟ್ ಅಂತಂದರೆ ಕಡಿಮೆ ವೆಚ್ಚದಲ್ಲಿ ಎಲ್ಲ ಥರನೂ ಸಮ್ಮರ್ ಕ್ಯಾಂಪು ನಡೆಸ್ತಾ ಇದ್ದೀವಿ ನಾವಿಲ್ಲಿ. ಸೊ ಹೀಗಾಗಿ ಪೇರೆಂಟ್ಸ್ ಪ್ರೋತ್ಸಾಹನೂ ಇದೆ, ಮಕ್ಕಳ ಪ್ರೋತ್ಸಾಹನೂ ಇದೆ ಇಲ್ಲಿ. ಹಾಗೆ ತುಂಬ ಖುಷಿ ಪಡ್ತಾ ಇದ್ದಾರೆ ಮಕ್ಕಳು. ನೋಡ್ತಾ ಇರ್ಬೋದು ನೀವು ಎಷ್ಟು ಖುಷಿಯಾಗಿದ್ದಾರೆ ಅವರು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಇದು ತಕ್ಕ ಮಟ್ಟಿಗೆ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ, ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಮಕ್ಕಳಿಗೋಸ್ಕರ. ಇದನ್ನು ಹೇಳೋದಕ್ಕೆ ಬಯಸಿ, ಇದರಿಂದ ಮಕ್ಕಳಿಗೆ ಅನುಕೂಲ ಏನು ಅಂತಂದರೆ first body fitness sir, body fitness ಬರುತ್ತೆ ಸ್ವಿಮ್ಮಿಂಗ್ ಮಾಡೋದ್ರಿಂದ. ಮತ್ತು ಒಂದು ಭಯ ಅನ್ನೋದು ಹೋಗುತ್ತೆ ಮಕ್ಕಳಿಗೆ. ಮತ್ತು ಹೆಲ್ತ್ ಇಶ್ಯೂಸ್ ಏನೂ ಇರೋದಿಲ್ಲ ಮಕ್ಕಳಿಗೆ. ಯಾಕೆಂದರೆ ಕೆಲವರಿಗೆ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ಸಡನ್ ಬ್ಯಾಕ್ ಬೋನ್ಸ್ ಅಂತ ಈಗ ಚಿಕ್ಕ ಮಕ್ಕಳಿಗೆ ಆಲ್ರೆಡಿ ಎಲ್ಲ ಥರ ಕೈಕಾಲು ನೋವುಗಳು ಅವು ಇವೆಲ್ಲ ಬರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಇವಾಗ ಈ ಸ್ವಿಮ್ಮಿಂಗ್ ಮಾಡೋದ್ರಿಂದ ಚೆನ್ನಾಗಿ ಬಾಡಿ ಫಿಟ್ನೆಸ್ ಬರುತ್ತೆ, ಒಳ್ಳೆ ಸ್ಟ್ರೆಂತ್ ಬರ್ತಾ ಇದೆ ಮಕ್ಕಳಿಗೆ. ಇದರಿಂದ ಏನು ಅಂತಂದರೆ ಪೇರೆಂಟ್ಸ್ ಕೂಡ ಅವರು ಏಜಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ರು ಈಗೆಲ್ಲ ಮಕ್ಕಳಿಗೋಸ್ಕರ ಮಾಡಿಸ್ತಾ ಇದ್ದಾರೆ. ಸೊ ಅದು ಖುಷಿ ಪ್ರೋತ್ಸಾಹದಿಂದ ಮಾಡ್ತಾ ಇದ್ದಾರೆ. ಇನ್ನೊಂದೇನು ಅಂತಂದರೆ ಇವಾಗ ಈ ಕೃಷಿ ಹೊಂಡದಲ್ಲಿ ಕೆಲವೊಂದೆಲ್ಲ ನಿಮಗೆ ಇನ್ಸಿಡೆಂಟ್ ಗೊತ್ತಾಗ್ತಾ ಇದೆ ಏನು ಅಂತಂದ್ಬಿಟ್ಟು, ಆ ಥರ ಯಾವುದೇ ಇದಿಲ್ದಿರ ಜಾಗೃತಿಯಾಗಿ ಮಕ್ಕಳನ್ನ ವಿತ್ ಪೇರೆಂಟ್ಸ್ ಸಮೇತ ಬರ್ತಿದ್ದಾರೆ ಇಲ್ಲಿಗೆ. ಅವರೇ ನೋಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ, ಇನ್ನೊಂದಷ್ಟು ಜನನ ಸೇರಿಸ್ತಾ ಇದ್ದಾರೆ. ಸೊ ಈ ಥರ ಇಲ್ಲಿ ನಾವು ಒಳ್ಳೆ ಕಲಿಕೆ ಕೊಡ್ತಾ ಇದ್ದೀವಿ.
ಸರ್ ನಮಸ್ತೆ. ಚಿಂತಾಮಣಿ ಕೇಶವ ಡ್ಯಾನ್ಸ್ ಅಕಾಡೆಮಿ ಅಂತ ನಾನು ಕ್ಲಾಸ್ ಓಪನ್ ಮಾಡಿದ್ದೀನಿ. ಸುಮಾರು 15 ವರ್ಷದಿಂದ ಡ್ಯಾನ್ಸ್ ಕ್ಲಾಸ್ ಇದೆ. ಮತ್ತು ಸ್ವಿಮ್ಮಿಂಗ್ ಕ್ಲಾಸು ಔಟ್ಸೈಡೆಲ್ಲ ಕಾಂಪಿಟೇಷನ್ಗೆಲ್ಲ ಹೋಗಿ ಬಂದಿದ್ದೀವಿ. ಸುಮಾರು ಮಕ್ಕಳು ಒಂದು ಮ್ಯಾಕ್ಸಿಮಮ್ 10 ದಿವಸದಲ್ಲಿ ಮಕ್ಕಳ ಶವಾಸನದಿಂದ ಮಾಡಿಸ್ತಾ ಇದ್ದೀನಿ. ಡ್ಯಾನ್ಸು, ಯೋಗ, ಸ್ವಿಮ್ಮಿಂಗು ಇವೆಲ್ಲ ಮಾಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಸ್ವಿಮ್ಮಿಂಗು ಮಕ್ಕಳು ಮ್ಯಾಕ್ಸಿಮಮ್ ಒಂದು 10 ದಿವಸದಲ್ಲಿ 1 ಅವರ್ ಶವಾಸನ ಇರ್ತಾರೆ. 3 ವರ್ಷ ಮಗು ಬಂದು ಕನೀಸ ಅವ್ರಿಗೆ ಶವಾಸನ ಅಂಡರ್ ವಾಟರ್ ಸ್ವಿಮ್ಮು 10 ನಿಮಿಷ ಅಂಡರ್ ವಾಟರ್ ಸ್ವಿಮ್ಮು ಫುಲ್ ರೌಂಡೇ ಮಾಡ್ತಾ ಇದ್ದಾಳೆ. ನಮ್ಗೊಂಥರ ಖುಷಿ ಆಗ್ತಾ ಇದೆ. ಸುಮಾರು ಮಕ್ಕಳು ಬಂದು ಕಲಿತಾ ಇದ್ದಾರೆ. ಈ ತಿಂಗಳು ಬಂದು ಸುಮಾರು ಒಂದು 200 ಜನ ಮೇಲೆ ಈಜು ಕಲ್ತಿದ್ದಾರೆ. ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಈ ಕಡೆ ಔಟ್ಸೈಡೆಲ್ಲ ಹೋಗಿದ್ದೀವಿ. ತುಮಕೂರು ಕಡೆ ಹೋಗಿದ್ದೀವಿ, ಮೈಸೂರು ಹೋಗಿದ್ದೀವಿ. ಎಲ್ಲ ಒಳ್ಳೆ ಪ್ಲೇಸ್ ಮಾಡ್ಕೊಂಡು ಬಂದಿದ್ದೀವಿ. ಸ್ವಿಮ್ಮಿಂಗಲ್ಲಿ back swim, under water swim ತುಂಬ ಪ್ಲೇಸ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಬಂದು ಮಕ್ಕಳು ತುಂಬ ಕಲಿತಾ ಇದ್ದಾರೆ. ಆಲ್ಮೋಸ್ಟ್ ಈಗ ನೋಡ್ತಾ ಇದ್ದೀರಾ ಎಲ್ಲೆಲ್ಲಿ ಯಾವ ಏನಾಗ್ತಾ ಇದೆ ಅಂತ, ಕೃಷಿ ಹೊಂಡದಲ್ಲೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನಂಥ ಕೋಚರ್ ಸುಮಾರು ಜನ ಇದ್ದಾರೆ, ಎಲ್ಲಾದರೂ ಕಳಿಸಿ, ಈಜು ಕಳಿಸಿ ಫಸ್ಟು ಮಕ್ಕಳಿಗೆ. ಇದೆ ಸರ್, ಸುಮಾರು ಒಂದು 4 ಜನ ಹೋಗಿದ್ದಾರೆ, ಎಲ್ಲ ಪ್ಲೇಸ್ ಮಾಡ್ಕೊಂಡು ಬಂದಿದ್ದಾರೆ ಸರ್. ಸರ್ ಸ್ಕೇಟಿಂಗ್ ಇದೆ, ನಮ್ಮ ಬ್ರದರ್ ಮಾಡಿಸ್ತಾರೆ.
ಸ್ಕೇಟಿಂಗ್ ಇದೆ, ಮತ್ತು ಯೋಗ ಮಾಡಿಸ್ತೀವಿ. ಯೋಗ, ಡ್ಯಾನ್ಸು, ಸ್ವಿಮ್ಮಿಂಗ್ ಮಾಡಿಸ್ತಾ ಇದ್ದೀವಿ. ಈ ಥರ ಇದೆ. ಸ್ಕೂಲಲ್ಲಿ ವರ್ಕ್ ಮಾಡ್ತೀನಿ ನಾನು. ಸುಮಾರು ಸ್ಕೂಲಲ್ಲಿ, ಚಿಂತಾಮಣಿಯಲ್ಲಿ ವರ್ಕ್ ಮಾಡ್ತೀನಿ. Holiday day, school day work ಮಾಡ್ತೀನಿ. ಮಕ್ಕಳು ಸುಮಾರು ಜನ ಬರ್ತಾ ಇದ್ದಾರೆ. ಆದಷ್ಟು ಇನ್ನೂ ಬನ್ನಿ, ಕಳಿಸ್ತೀವಿ. ದುಡ್ಡು ಮಖ ನೋಡಬೇಡಿ, ದುಡ್ಡುಗಲ್ಲ ನಾವು ಕಳಿಸ್ತಾ ಇರೋದು. ಫ್ಯೂಚರ್ಗೆ ಅವ್ರ ಪ್ರಾಣ ಅವ್ರು ಕಾಪಾಡ್ಕೋಬೇಕು. ಈಜು ಕಲಿತು ಅವ್ರ ಪ್ರಾಣ ಅವ್ರು ಕಾಪಾಡ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಆದಷ್ಟು ಕಲಿಸ್ಕೊಡಿ, ಎಲ್ಲಿದ್ರೆ ಕೂಡ ಕಲಿಸ್ಕೊಡಿ. ಈಜು ಕಲಿಸಿ ಮೈನು ಇಂಪಾರ್ಟೆಂಟ್. ಕ್ಯಾಂಪ್ ಬೇರೆ ಮಾಡಿದ್ದೀವಿ ನಾವು, ಸಮ್ಮರ್ ಕ್ಯಾಂಪ್ ಮಾಡಿದ್ದೀವಿ. 980747.